Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತಿನ ಬ್ಲಾಗ್ ಬಂದು ದಸರಾ ಹಬ್ಬದಲ್ಲಿ ಅಂದರೆ ಮೊದಲನೇ ದಿನದ ಬ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಎದ್ದು ಅಂದರೆ ಐದು ಗಂಟೆಗೆ ಎದ್ದು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಗೆಣಸು ತೊಗೊಬಂದಿದ್ರು. ಗೆಣಸನ್ನು ಕೂಡ ಬೇಯೋದಕ್ಕೆ ಇಟ್ಟಿದ್ದೀವಿ. ಈ ಕಡೆ ದೀಪಗಳಂತೂ ತುಂಬ ಚೆನ್ನಾಗಿ ಹತ್ಕೊಂಡಿದ್ದಾವೆ. ಅಂದರೆ ಹತ್ಕೊಂಡ್ಬಿಟ್ಟು ಹಂಗೇ ಉರಿತಾ ಇದ್ವು ಒಂದೇ ಇದರಲ್ಲಿ. ಈ ಕಡೆ ಉಪ್ಪಿಟ್ಟು ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ತರಕಾರಿ ಎಲ್ಲ ಇತ್ತಲ್ವ, ಅದಾಗಿ ಅದನ್ನೇ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡೋಣ ಅಂತೇಳಿ ಒಂದು ಕಡೆ ಉಪ್ಪಿಟ್ಟು ಇಟ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಚಿತ್ರಾನ್ನ ಮತ್ತು ಉಪ್ಪಿಟ್ಟು ಆಗುತ್ತೆ, ಮತ್ತು ಗೆಣಸು ಕೂಡ ಒಂದು ಕಡೆ ಬೇಯ್ತಾ ಇರುತ್ತೆ. ಹಾಗಾಗಿ ತರಕಾರಿ ಎಲ್ಲ ಮುಂಚೆನೇ ಹೆಚ್ಚಿಟ್ಕೊಂಡ್ಬಿಟ್ರೆ ಬೇಗ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಹಾಕ್ಬಿಟ್ಟು ಒಗ್ಗರಣೆ ಹಾಕ್ತೀವಲ್ಲ, ಆ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಕಡೆ ಉಪ್ಪಿಟ್ಟಿಗೆ ಅಂತ ಹೇಳ್ಬಿಟ್ಟು ಎಲ್ಲ ಒಗ್ಗರಣೆ ಹಾಕಿ ತ ಈರುಳ್ಳಿ ಎಲ್ಲ ಬಾಡಿದ ಮೇಲೆ ತರಕಾರಿ ಹಾಕ್ಕೊಳ್ಳೋಣ ಅಂತೇಳಿ ನೋಡ್ತಾಯಿದ್ದೆ. ಗೆಣಸನ್ನು ಬೆಂದಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ಸ್ಪೂನಲ್ಲಿ ಒಳಗಡೆ ಚುಚ್ಚಿದ್ರೆ ಗೊತ್ತಾಗುತ್ತೆ, ಇಲ್ಲಾಂದರೆ ಒಂದು ಕಡ್ಡೀಲಿ ಚುಚ್ಚಿದ್ರೂ ಗೊತ್ತಾಗುತ್ತೆ. ನಾನು ಅದನ್ನು ಸ್ವಲ್ಪ ಹೊತ್ತು ಅಂದರೆ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಬೇಯಿಸ್ಬಿಟ್ಟು ಆಮೇಲೆ ಮಿಕ್ಕಿದ್ದನ್ನು ನೀರಲ್ಲಿ ಹಂಗೆ ಮುಚ್ಚಿಬಿಟ್ಟು ಬಿಟ್ಟರೆ ಆಮೇಲೆ ಪರ್ಫೆಕ್ಟಾಗಿ ಬೆಂದಿರುತ್ತೆ. ಈ ಕಡೆ ಉಪ್ಪಿಟ್ಟಿಗೆ ಕೂಡ ತರಕಾರಿ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ನೀರನ್ನು ಹಾಕ್ಬಿಟ್ಟು ಹಂಗೆ ಡೈರೆಕ್ಟ್ ಬೇಯಿಸ್ಕೊಳ್ಳೋಣ ಅಂತ ಇಟ್ಟಿದ್ದು. ಈ ಕಡೆ ಉಪ್ಪಿಟ್ಟನ್ನೆಲ್ಲ ಬೇಯಿಸ್ಕೊಳ್ತಾ ಹಂಗೆ ಡೈರೆಕ್ಟ್ ನೀರನ್ನ ಹಾಕ್ಬಿಟ್ಟು ಸ್ವಲ್ಪ ಬೇಯಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಐದು ಗಂಟೆಗೆ ಎದ್ದೇಳೋದ್ರಿಂದ ಪೂಜೆ ಎಲ್ಲ ನನಗೆ ಬೇಗನೆ ಆಗಿಬಿಡುತ್ತೆ. ಹಾಗಾಗಿ ಮನೆ ಕೆಲಸ ಕೂಡ ಬೇಗ ಮುಗಿದ್ಬಿಡುತ್ತೆ. ಜೊತೆಗೆ ಅಕ್ಕಿ ಕೂಡ ಸ್ವಲ್ಪ ಅಂದರೆ ರೆಡಿ ಮಾಡ್ಕೊ ಅಂದರೆ ಕ್ಲೀನ್ ಮಾಡ್ಕೊಂಡಿದ್ದಂಥ ಅಕ್ಕಿ ಕೂಡ ಕಡಿಮೆ ಆಗಿತ್ತು. ಖಾಲಿ ಆಗಿದ್ರಿಂದನ ಅದನ್ನು ಮಾಡಿ ಎತ್ತಿಟ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಎತ್ಕೊ ಅಂದರೆ ಮಾಡ್ಕೋತಾ ಇದ್ದೀನಿ. ನನಗೆ ಅಷ್ಟೆಲ್ಲ ಮಾಡೋದಕ್ಕೆ ಅಂದರೆ ಸ್ವಲ್ಪ ಈ ಥರ ಅಂದರೆ ಸಣ್ಣ ಸಣ್ಣ ಅಕ್ಕಿ ಇರುತ್ತಲ್ಲ, ಅದೆಲ್ಲನೂ ಒಂದು ಕಡೆ ಮಾಡಿಕೊಂಡು ಇನ್ನೊಂದು ಕಡೆ ದೊಡ್ಡ ದೊಡ್ಡ ಅಕ್ಕಿ ಎಲ್ಲ ಒಂದು ಕಡೆ ಮಾಡ್ಕೊತೀನಿ. ಅದನ್ನು ಆ ಥರ ಇದು ಮಾಡ್ಕೊಂಬಿಟ್ಟು ಆಮೇಲೆ ಅದಕ್ಕೆ ನಾನು ಕೇರ್ಬಿಟ್ಟು ಅದನ್ನು ಒಂದು ಸೈಡ್ ಎತ್ತಿಟ್ಕೋತೀನಿ ಅಷ್ಟೇ ನಾನು ಮಾಡೋದು. ಇದೆಲ್ಲ ನನಗೆ ಜಾಸ್ತಿ ಎಲ್ಲ ಆ ಥರ ಮಾಡೋಕ್ಕೆ ಬರೋಲ್ಲ, ಇಷ್ಟನ್ನಾದರೆ ಮಾಡ್ಕೋತೀನಿ. ಇದು ಬಂದು ನಮಗೆ ರೇಷನ್ ಅಕ್ಕಿ ಕೊಡ್ತಾರಲ್ಲ, ಆ ಅಕ್ಕಿನ ನಾನು ಕ್ಲೀನ್ ಮಾಡ್ಕೊತಾ ಇರೋದು. ಹಾಗಾಗಿ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಹಂಗೆ ಹಬ್ಬ ಅಂದರೆ ಹಬ್ಬ ಇದೆಯಲ್ಲ ಇವಾಗ ದಸರಾ, ಒಂಬತ್ತು ದಿನವೂ ಪೂಜೆ ಮಾಡಬೇಕು. ಹಾಗೆ ನಾನು ದೇವಿ ಬುಕ್ಕನ್ನು ಕೂಡ ಓದ್ತಾ ಇರೋದ್ರಿಂದನ ಎಲ್ಲ ಮುಗಿಸ್ಕೊಂಡು ಒಂದೊಂದನ್ನೇ ಮಾಡ್ಕೋತಾ ಇರ್ತೀನಿ. ಹಾಗಾಗಿ ಅಕ್ಕಿ ಎಲ್ಲ ಮಾಡ್ಕೋತಾ ಇದ್ದೆ. ಇದು ಯಾವುದು ಅಂತ ಹೇಳ್ಬಿಟ್ಟು ನನಗೆ ಗೊತ್ತಿರಲಿಲ್ಲ. ನಾನು ಬೆಳಗ್ಗೆ ಇವ ಈ ಮಂತಿಂದು ತಂದಿದ್ದಾರೆ ಅಂತ ನಾನು ಅಂದ್ಕೊಂಡೆ, ಬಟ್ ಇದು ಹೋದ ಮಂತು ಯಾವಾಗ್ಲದು ಅಂತ ಹೇಳ್ತಾಯಿದ್ರು ನಮ್ಮತ್ತೆ. ಹಾಗಾಗಿ ಹಂಗೆ ಮಾತಾಡ್ತಾ ನಾನು ಅಕ್ಕಿ ಎಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕ್ಲೀನ್ ಮಾಡಿದಾದಮೇಲೆ ಮಿಕ್ಕಿದ ಕೆಲಸಗಳು ಕೂಡ ನಾನು ಒಂದೊಂದನ್ನೇ ನಾನು ಮಾಡ್ತಾ ಕೂತ್ಕೊಳ್ಳಲ್ಲ. ಯಾವ್ದ್ಯಾವುದು ಬೇಗ ಬೇಗ ಆಗುತ್ತೋ ಅದನ್ನೆಲ್ಲ ಮಾಡಿಬಿಟ್ಟು ಇಟ್ಕೊಂಡ್ರೆ ಫ್ರೀ ಆಗುತ್ತೆ, ಇಲ್ಲಾಂದರೆ ತುಂಬಾ ಕಷ್ಟ ಆಗಿಬಿಡುತ್ತೆ. ಹಾಗಾಗಿ ಒಂದೊಂದನ್ನೇ ಒಂದೊಂದನ್ನೇ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಮಾಡ್ಕೋತಾ ಇದ್ದೆ. ಅಕ್ಕಿನೂ ಕೂಡ ಆಗ್ತಾ ಬಂತು. ಇನ್ನೇನು ಮಾಡೋದೆಲ್ಲ ಮುಗಿಸ್ತು ಅಂದರೆ ಅದು ಕ್ಲೀನ್ ಆಗಿಬಿಡುತ್ತೆ. ಇಲ್ಲಾಂದರೆ ತುಂಬ ಅಂದರೆ ಲೇಟ್ ಆಗಿಬಿಡುತ್ತೆ ಮಾಡೋದಕ್ಕೆಲ್ಲ, ಜಾಸ್ತಿ ಜಾಸ್ತಿ ಮಾಡೋದಕ್ಕೆ ಕೈಯೆಲ್ಲ ನೋವು ಬರುತ್ತಲ್ವ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಾಡ್ತಾಯಿರ್ತೀವಿ.
ಹಬ್ಬದ ಟೈಮಲ್ಲಿ ಈ ಥರ ಎಲ್ಲ ಕೆಲಸಗಳು ಮಾಡ್ಕೊಳ್ಳೋದು ಸ್ವಲ್ಪ ಅಂದರೆ ಕಡಿಮೆನೇ, ಆದರೆ ಅರ್ಜೆಂಟಲ್ಲಿ ಖಾಲಿಯಾಗಿರೋದ್ರಿಂದ ನಾನು ಇವತ್ತು ಮಾಡ್ತಾಯಿದ್ದೀನಿ ಅಷ್ಟೇ. ಈ ಥರ ಹಬ್ಬಗಳು ಅಂದರೆ ಇವಾಗ ನವರಾತ್ರಿ ಬೇರೆ ಅಲ್ವಾ, ಎಲ್ಲ ಕಡೆ ಮಹಾಲಯ ಅಮಾವಾಸ್ಯೆ ಎಲ್ಲ ಹಬ್ಬಗಳು ಇವಾಗ ಅಂತೂ ಫುಲ್ಲು ಬ್ಯುಸಿ. ಹಾಗಾಗಿ ನಾನು ಮಾಡಬಾ ಈ ಟೈಮಲ್ಲಿ ನಾನು ಯಾವತ್ತೂ ಇಟ್ಕೋತಾ ಇರಲಿಲ್ಲ. ಹಾಗಾಗಿ ಖಾಲಿಯಾಗಿತ್ತಲ್ಲ, ಹಾಗಾಗಿ ಮಾಡ್ಕೊಳ್ಳೇಬೇಕು ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೆ. ಅಕ್ಕಿ ಎಲ್ಲ ನಾವು ಮಾಡೋದಾಯಿತು, ಮತ್ತು ಅದು ಏನಿದೆ ಅದೆಲ್ಲ ಕ್ಲೀನ್ ಮಾಡಬೇಕಿತ್ತು. ಮತ್ತು ಬೆಳಗ್ಗೆಯಿಂದನ ಧನ್ಯ ಕೂಡ ಉರಿತಾ ಇತ್ತು ನಮ್ಮತ್ತೆ. ಅದೆಲ್ಲ ಧನ್ಯ ಅದೇನೋ ಅದೆಲ್ಲ ಹಾಕ್ಬಿಟ್ಟು ಹುರಿಯೋದು, ನನಗೆ ಅಳತೆ ಎಲ್ಲ ಗೊತ್ತಾಗಲ್ಲ ಗೈಸ್, ಹಾಗಾಗಿ ಅವರೇ ಹಾಕ್ಕೊಂಡು ಹುರಿದ್ರು. ಮೆಣಸಿನ್ಕಾಯಿ ಮಾತ್ರ ನಾನು ಸ್ವಲ್ಪ ಹುರಿದೆ ಅಷ್ಟೇ. ಇದನ್ನೆಲ್ಲ ಹುರಿದ್ಬಿಟ್ಟು ತೊಗೊಂಡೋಗಿ ಆ ಮಿಲ್ಗೆ ಹಾಕಿಸ್ಕೊಂಬಂದರೆ ಕೆಲಸ ಮುಗೀತು. ಹತ್ತು ಕಡೆ ಹೊಲ್ದ ಕಡೆನೂ ಹೊಲ್ದ ಹತ್ರ ಕೂಡ ಹೋಗಿದ್ವಿ. ನೋಡಿ ಗೈಸ್, ಮತ್ತೆ ನಮ್ಮ ಬಿಕ್ಕೆ ಗಿಡ ಕಾಯಿ ಬಿಟ್ಟಿದೆ. ಆ್ಯಕ್ಚುಲಿ ಕಾಯಿ ಬಿಟ್ಟಿದ್ರೆ ಮತ್ತೆ ಹೂವು ಇಟ್ಕೊಂಡಿದೆ. ಇದು ಹೂವು ಯಾವ ಥರ ಇದೆ ಅಂತ ಅಂದರೆ ನಾನು ಫಸ್ಟ್ ಟೈಮ್ ನೋಡಿದ್ದು ಇದು. ನಮ್ಮ ಗಿಡದಲ್ಲಿ ಬಿಟ್ಟಿದ ಮೇಲೆ ನಾನು ಹೂವು ನೋಡಿದ್ದು, ಬಿಕ್ಕೆ ಗಿಡದ ಹೂವು ಇದು. ಸೀಬೆಕಾಯಿ ಹೂವು ಯಾವ ಥರ ಇರುತ್ತೆ ಅಂತೇಳಿ ನೋಡಿ ಎಷ್ಟೊಂದು ಇಟ್ಕೊಂಡಿದೆ ಅಂದರೆ ಹೂವು ಇವಾಗ. ನೋಡಿ ಇದೆಲ್ಲ ಕಾಯಿಗಳು ಪೀಚು. ಈ ಸರಿ ಭರ್ಜರಿ ತಿನ್ಬೋದು ನಾವು, ಎಷ್ಟೊಂದು ಬಿಟ್ಟಿದೆ. ಇವೆಲ್ಲ ಸಿಕ್ಕಿದ್ವು ಅಂದರೆ ನಾವು ಎಷ್ಟೊಂದು ತಿನ್ಬೋದು ಬಿಕ್ಕೆ ಹಣ್ಣು. ತುಂಬ ದೊಡ್ಡ ಗಿಡ ಆಗಿದೆ, ಇನ್ನೂ ಸ್ವಲ್ಪ ಗೊಬ್ಬರ ಎಲ್ಲ ಕೊಟ್ಬಿಟ್ರೆ ಇನ್ನೂ ಸ್ವಲ್ಪ ದೊಡ್ಡ ಗಿಡ ಆಗುತ್ತೆ. ಸೀಡ್ಲೆಸ್ ಇದು, ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರನ, ಸಖತ್ತಾಗಿದೆ ಗೈಸ್ ಇದು. ಅದ್ರ ಜೊತೆಗೆ ನಮ್ಮ ದಾಸವಾಳ ಗಿಡ ತೋರಿಸ್ತೀನಿ ನೋಡಿ, ಎಷ್ಟು ದೊಡ್ಡದಾಗಿದೆ ಅಂತ. ಬಿಕ್ಕೆ ಗಿಡದ ಹೈಟೇ ಹೋಗಿದೆ ಅದು. ನೋಡಿ ಈ ಕಡೆ ಕೆಳಗಡೆ ಎಲ್ಲ ಹಿಂಗಾಗಿದೆ. ಕೆಳಗಡೆದೆಲ್ಲ ಕತ್ತರಿಸ್ಬಿಟ್ಟು ಮೇಲ್ಗಡೆ ಹೋಗೋದಕ್ಕೆ ಮಾಡಬೇಕು, ಯಾಕೆಂದರೆ ಕೆಳಗಡೆ ಎಲ್ಲ ನಾಯಿಗಳೆಲ್ಲ ಓಡಾಡ್ತಿರ್ತವೆ ಇಲ್ಲಿ, ಅದನ್ನೆಲ್ಲ ಪೂಜೆಗೆ ಇಡೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಕೆಳಗಡೆ ಅದನ್ನೆಲ್ಲ ಇದನ್ನೆಲ್ಲದನ್ನು ಕತ್ತರಿಸ್ಬಿಟ್ಟು ಮೇಲ್ಗಡೆ ಹೋಗೋಂಗೆ ಮಾಡ್ಕೋಬೇಕು. ನೋಡಿ ಎಷ್ಟು ದೊಡ್ಡ ಗಿಡ ಆಗಿದೆ. ಬಿಕ್ಕೆಕಾಯಿ ಅಂತೂ ಫುಲ್ ಗಿಡ ತುಂಬ್ಕೊಂಡ್ಬಿಟ್ಟಿದೆ ಬಿಕ್ಕೆಕಾಯಿನ. ಹಣ್ಣಾಯಿತು ಅಂದರೆ ಫುಲ್ ಇದು. ನೋಡಿ ಕರ್ಬೇವಿನ ಗಿಡದ ಅವತಾರ ನೋಡಿ ಹೇಗಾಗಿದೆ ಅಂತ. ಫುಲ್ಲು ಹುಳಗಳು ಎಲ್ಲ ಎಲೆ ತಿಂತಾ ಇದೆಯೋ ಅದೇನೋ ಗೊತ್ತಿಲ್ಲ, ಬಟ್ ಚಿಗುರಂತೂ ಇಲ್ಲ ಇದರಲ್ಲಿ. ಇನ್ನೊಂದು ಹೊಸ ಗಿಡ ಏನಪ್ಪ ಅಂದರೆ, ಓ ಮೈ ಗಾಡ್, ನೋಡಿ ಗಾಯ್ಸ್, ಇದು ಬಿಳಿ ದಾಸವಾಳ ಗಿಡ. ಇದು ಆ್ಯಕ್ಚುಲಿ ಹೂವು ಒಂದು ಎಂಟರಿಂದ ಹತ್ತು ಬಿಟ್ಟಿದೆ ನಾವು ಗಿಡ ಹುಟ್ಟಾಕಿದ ಮೇಲೆ, ಇದು ಬೆಳೆಸಿದ ಮೇಲೆ. ಈ ಸರಿ ಇಷ್ಟು ದೊಡ್ಡ ಗಿಡ ಇಟ್ಕೊಂಡಿದೆ, ಪರವಾಗಿಲ್ಲ, ಇಷ್ಟು ದೊಡ್ಡ ಗಿಡಗಳಾಗಿದ್ದಾವೆ ನೋಡಿ, ಇದೇ ಖುಷಿ ಆಗೋಯ್ತು. ಹಾಗೆ ನೋಡಿ ಕಬ್ಬು ಎಷ್ಟು ದೊಡ್ಡ ಕಬ್ಬಾಗಿದೆ ಅಂತ, ಎಷ್ಟು ಚೆನ್ನಾಗಾಗಿದೆ. ಇಲ್ಲೊಂದಿದೆ, ಇಲ್ಲಿ ಸ್ವಲ್ಪ ಚಿಕ್ಕದಾಗಿದೆ, ಅಲ್ಲಿ ತುಂಬ ದೊಡ್ಡದಾಗಿದೆ. ಕೊನೆಗೂ ಹತ್ಕಂತಲ್ಲ ಕಬ್ಬು ಕಬ್ಬು ಅದಕ್ಕೆ ಖುಷಿ ಅಷ್ಟೇ. ಅದೆಲ್ಲ ದೊಡ್ಡದಾಯ್ತು ಅಂದರೆ ಕಬ್ಬು ಬಿಟ್ಟಂಗೆ ಆಗುತ್ತೆ. ಇಲ್ಲೊಂದು ಕಡೆ ಇಟ್ಟಿದ್ದೀನಿ, ಮತ್ತು ಇಲ್ಲೆಲ್ಲನೂ ಇಟ್ಟಿದ್ದೆ, ಯಾಕೂ ಹೊತ್ಕೊಂಡಿಲ್ಲ ಅಂದರೆ ಅದು ಬ್ಲ್ಯಾಕ್ ಕಬ್ಬು, ಕಪ್ಪು ಕಲರ್ ಇರುತ್ತೆ, ಸ್ವೀಟ್ ಅಂತೂ ಸಖತ್ತಿರುತ್ತೆ. ಇದು ಒಂಥರ ವೈಟಾಗಿರುತ್ತೆ ಚಿನ್ನಿಗಳೆಲ್ಲ, ಅಂದರೆ ಅದ್ರದ್ದು ಕಂಡ ಇರುತ್ತೆ ಅಲ್ವಾ, ಅದೆಲ್ಲ ಗ್ರೀನ್ ಅಂದರೆ ಸ್ವಲ್ಪ ವೈಟ್ ಥರ ಇರುತ್ತೆ, ಆದರೆ ಸ್ವೀಟ್ ಏನು ಅಷ್ಟಿರಲ್ಲ, ಒಂಥರ ಉಪ್ಪು ಉಪ್ಪು ಥರ ಇರುತ್ತೆ. ಬ್ಲ್ಯಾಕ್ ಕಲರ್ ಕಬ್ಬಂತೂ ಸಖತ್ ಸ್ವೀಟ್ ಇರುತ್ತೆ ಗೈಸ್. ಈ ಸರಿ ಪಪ್ಪಾಯ ಕೂಡ ಒಂದೊಂದು ಇಟ್ಕೊಂಡಿದ್ದೆ, ಎಲ್ಲೋ ಒಂದೊಂದು ಇಟ್ಕೊಂಡಿದ್ದೆ ಅಷ್ಟೇ. ಇವತ್ತಿನ ಬ್ಲಾಗ್ ಕೂಡ ಇಷ್ಟ ಆಗಿರುತ್ತೆ ಗೈಸ್. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.